ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇದೊಂದು ಜಾಗೃತಿ ಮೂಡಿಸುವಂತಹ ವಿಡಿಯೋ, ಹೆಚ್ಚು ಜನರಿಗೆ ತಲುಪಲೇಬೇಕಾಗಿರುವಂತಹ ಸಂಗತಿ. ಹೀಗಾಗಿ ಸಾಧ್ಯ ಆದರೆ ಒಂದಷ್ಟು ಮಂದಿಯ ಜೊತೆಗೆ ಈ ವಿಡಿಯೋವನ್ನ ಶೇರ್ ಮಾಡಿಕೊಳ್ಳಿ. ಬಂಧುಗಳೇ, ಇತ್ತೀಚೆಗೆ ಇಂತಹ ಘಟನೆ ಮತ್ತೆ ಮತ್ತೆ ನಡೀತಾನೆ ಇದೆ. ನಾವು ಪದೇ ಪದೇ ಸುದ್ದಿಯನ್ನ ಕೇಳ್ತಾನೆ ಇದ್ದೇವೆ. ಆದರೆ ಈ ಘಟನೆಗಳಿಗೆ ಫುಲ್ ಸ್ಟಾಪ್ ಮಾತ್ರ ಬೀಳ್ತಾ ಇಲ್ಲ. ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅಯ್ಯೋ ಪಾಪ ಅಂತೀವಿ. ಸಾಮಾಜಿಕ ಜಾಲತಾಣದಲ್ಲಿ ಒಂದೆರಡು ದಿನಗಳ ಕಾಲ ಚರ್ಚೆ ಮಾಡ್ತೀವಿ. ಇದರಿಂದ ಏನೇನು ಅನಾಹುತ ಆಗ್ತಿದೆ ಅಂತ ಜನರಿಗೆ ತಲುಪಿಸುವಂತ ಕೆಲಸವನ್ನ ಒಂದೆರಡು ದಿನಗಳ ಕಾಲ ಮಾಡ್ತೀವಿ. ಅದಾದ ಬಳಿಕ ಮತ್ತೆ ಇಂಥದ್ದೇ ಘಟನೆಗಳು ರಿಪೀಟ್ ಆಗ್ತಾ ಇದೆ. ಯಾಕೆ ಜನ ಎಚ್ಚೆತ್ತುಕೊಳ್ತಿಲ್ಲ ಅನ್ನೋದು ಮಾತ್ರ ಅರ್ಥವಾಗದಂತಹ ಸಂಗತಿ. ಏನು ಘಟನೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಮೈಸೂರಿನ ಪಿರಿಯಾಪಟ್ಟಣದ ಬೆಟ್ಟದಪುರ ಎನ್ನುವಂಥ ಗ್ರಾಮದಲ್ಲಿ. ಅಲ್ತಾಫ್ ಅನ್ನುವಂಥವರ ಕುಟುಂಬ ಅಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಅವರ ಇಬ್ಬರು ಹೆಣ್ಮಕ್ಳು ಗುಲ್ಖಾನ್ ತಾಜ್ ಅಂತ ಹೇಳಿ ಹಾಗೆ ಸಿಮ್ರಾನ್ ತಾಜ್ ಅಂತ ಹೇಳಿ, ವಯಸ್ಸು ಬರೀ ಇಪ್ಪತ್ತೆರಡು ಇಪ್ಪತ್ಮೂರರ ಆಸುಪಾಸಷ್ಟೇ, ಚಿಕ್ಕ ವಯಸ್ಸಿನವರು. ಅದರಲ್ಲಿ ಒಬ್ಬರಿಗೆ ಇತ್ತೀಚೆಗಷ್ಟೇ ನಿಶ್ಚಿತಾರ್ಥ ಕೂಡ ಆಗಿತ್ತಂತೆ. ಗುರುವಾರ ರಾತ್ರಿ ಅಥವಾ ಗುರುವಾರ ಸಂಜೆ ಒಂದು ಏಳು ಗಂಟೆಯ ಸುಮಾರಿಗೆ ಇಬ್ರು ಕೂಡ ಸ್ನಾನಕ್ಕೆ ಅಂತ ಹೇಳಿ ಬಾತ್ರೂಮ್ಗೆ ಹೋಗಿದ್ದಾರೆ. ಬಾತ್ರೂಮ್ಗೆ ಹೋದಾದ ಬಳಿಕ ಎಷ್ಟೊತ್ತಾದ್ರೂ ಹೊರಗಡೆ ಬಂದಿಲ್ಲ. ಹೀಗಾಗಿ ಅವರ ತಂದೆಗೆ ಆತಂಕ ಜಾಸ್ತಿ ಆಗಿದೆ. ಹೀಗಾಗಿ ಹೊರಗಡೆಯಿಂದ ಜೋರಾಗಿ ಕಿರ್ಚಿದ್ದಾರೆ, ಕೂಗಿದ್ದಾರೆ, ಕರೆದಿದ್ದಾರೆ. ಆದ್ರೆ ಆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಕೂಡ ಬಂದಿಲ್ಲ. ತಕ್ಷಣ ತಂದೆಗೆ ಆತಂಕ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಡೋರನ್ನ ಪುಡಿಗೈದು ಒಳಗಡೆ ಹೋದಂತ ಸಂದರ್ಭದಲ್ಲಿ ತಂದೆಗೆ ಶಾಕ್ ಆಗಿಬಿಟ್ಟಿದೆ. ಕಾರಣ, ಇಬ್ಬರೂ ಹೆಣ್ಣು ಮಕ್ಕಳು ಕೂಡ ಸಾವನ್ನಪ್ಪಿ ಬಿಟ್ಟಿದ್ದಾರೆ, ಒಟ್ಟೊಟ್ಟಿಗೆ ಸಾವನ್ನಪ್ಪಿದ್ದಾರೆ. ತಂದೆಯ ಪರಿಸ್ಥಿತಿ ಆ ಸಂದರ್ಭದಲ್ಲಿ ಹೇಗಾಗಬೇಡ, ನಾವಾಗ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಎದೆ ಎತ್ತರಕ್ಕೆ ಬೆಳೆದು ನಿಂತಂತ ಮಕ್ಕಳು ಈ ರೀತಿಯಾಗಿ ಸಾವನ್ನಪ್ತಾರೆ ಅಂದ್ರೆ ಯಾರಿಗೆ ತಾನೇ ಅದನ್ನು ಅರಗಿಸಿಕೊಳ್ಳೋದಿಕ್ಕಾಗ್ಲಿ ಅಥವಾ ಸಹಿಸಿಕೊಳ್ಳೋದಿಕ್ಕಾಗ್ಲಿ ಸಾಧ್ಯ ಆಗುತ್ತೆ ಹೇಳಿ? ಇಬ್ಬರ ಸಾವಿಗೆ ಕಾರಣ ಏನು ಗೊತ್ತಾ? Gas geyser. ಒಂದಷ್ಟು ಜನಕ್ಕೆ ಇದನ್ನ ನಂಬೋದು ಕೂಡ ಬಹಳ ಕಷ್ಟ ಆಗುತ್ತೆ, ಆದ್ರೆ ನಂಬಲೇಬೇಕಾಗಿರುವಂತ ಸಂಗತಿ ಇದು. ಈಗ ಆ gas geyser ವಿಚಾರಕ್ಕೆ ಬರ್ತೀನಿ, ಹೇಗೆ ಸಾವು ಸಂಭವಿಸುತ್ತೆ, ಇದರಿಂದ ನಾವು ಯಾವ ರೀತಿಯಾಗಿ ಎಚ್ಚರಿಕೆಯಾಗಿ ಇರಬೇಕು ಅನ್ನುವಂಥ ವಿಚಾರವನ್ನ. ಹೀಗಾಗಿ ಸಾಧ್ಯ ಆದ್ರೆ ಕೊನೆಯವರೆಗೂ ಕೂಡ ವಿಡಿಯೋವನ್ನ ನೋಡುವಂತ ಪ್ರಯತ್ನವನ್ನ ಮಾಡಿ. ಬಂಧುಗಳೇ, gas geyser ಅನ್ನ ತುಂಬಾ ಜನ ಬಿಸಿ ನೀರಿಗೋಸ್ಕರ ಬಳಸ್ತಾರೆ. ಯಾವ ಕಾರಣಕ್ಕಾಗಿ ಬಳಸ್ತಾರೆ ಅಂದ್ರೆ, ಬೇರೆ ಸಾಧಕಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ ಅಥವಾ ಬೇರೆ ಪರಿಕರಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ gas geyser ತುಂಬಾ ಕಡಿಮೆ ಬೆಲೆ, ಹಾಗೆ ಮೇಂಟೆನೆನ್ಸ್ ಖರ್ಚು ಕೂಡ ತುಂಬಾ ಕಡಿಮೆ. ನೀವೀಗ ಈ ಕರೆಂಟ್ ಗೀಸರನ್ನ ಬಳಸ್ತೀರಿ ಅಂತ ಆದ್ರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಅಥವಾ ಬೇರೆ ಏನೇ ಬಳಸ್ತೀನಿ ಅಂತ ಆದ್ರೂ ಕೂಡ ಕರೆಂಟ್ಗೆ ಸಂಬಂಧಪಟ್ಟ ಹಾಗೆ ಅದರ ಬಿಲ್ ಜಾಸ್ತಿ ಬರುತ್ತೆ, ಅದರ ಮೇಂಟೆನೆನ್ಸ್ ಚಾರ್ಜ್ ಕೂಡ ಜಾಸ್ತಿ, ಹಾಗೆ ರೇಟ್ ಕೂಡ ಜಾಸ್ತಿ. ಆದ್ರೆ ಅದಕ್ಕೆ ಕಂಪೇರ್ ಅನ್ನ ಮಾಡಿದ್ರೆ gas geyser ನೀವು ಬಹಳ ಕಡಿಮೆ ಬೆಲೆಗೆ ಸಿಗುತ್ತೆ. ಮೇಂಟೆನೆನ್ಸ್ ಖರ್ಚು ಅಂದ್ರೆ ಏನು ಅಂದ್ರೆ ಏನೂ ಇಲ್ಲ, ಆ ರೀತಿಯಾಗಿರುತ್ತೆ. ಜೊತೆಗೆ ಬಹಳ ಬೇಗ ನಿಮಗೆ ಬಿಸಿ ನೀರು ಕೂಡ ಸಿಗುತ್ತೆ. ಅದರಲ್ಲೂ ಕೂಡ ಬಾಡಿಗೆ ಮನೆಯಲ್ಲಿ ಇರುವಂಥವರು ಗ್ಯಾಸ್ ಗೀಸರ್ನ ಹೆಚ್ಚು ಪ್ರಿಫರ್ ಮಾಡ್ತಾರೆ.
ನಾನು ಗ್ಯಾಸ್ ಗೀಸರ್ನ ಬಳಸಲೇಬೇಡಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ತುಂಬಾ ಜನರಿಗೆ ಗ್ಯಾಸ್ ಗೀಸರ್ನ ಬಳಸುವಂತ ಅನಿವಾರ್ಯ ಪರಿಸ್ಥಿತಿ ಇದ್ದರೂ ಇರಬಹುದು. ಯಾಕಂದ್ರೆ ಮೇಂಟೆನೆನ್ಸ್ ಖರ್ಚು ಬಹಳ ಕಡಿಮೆ ಅಥವಾ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಎನ್ನುವಂತ ಕಾರಣಕ್ಕಾಗಿ. ಆದ್ರೆ ಎಲ್ಲಿ ಎಡವಟ್ಟನ್ನ ಮಾಡ್ಕೊಳ್ತೀವಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುನ್ನ ಹೇಗೆ ಅಪಾಯ ಸಂಭವಿಸುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಈ gas geyser ಉರಿಬೇಕು ಅಂತಾದ್ರೆ ಅಥವಾ ಅದು ಬಿಸಿ ನೀರು ಕಾಯ್ಬೇಕು ಅಂತಾದ್ರೆ ಹೊರಗಡೆಯ ಆಮ್ಲಜನಕ ಏನಿದೆ ಅದು ಪೂರ್ಣ ಪ್ರಮಾಣದಲ್ಲಿ ಒಳಗಡೆ ಬರಬೇಕಾಗತ್ತೆ. ಅಂದ್ರೆ ಬಾತ್ರೂಮ್ ಒಳಗಡೆ ಬರಬೇಕು. ಒಂದು ಬಾತ್ರೂಮ್ನ ಡೋರ್ ಇದೆಲ್ಲ ಕಂಪ್ಲೀಟ್ ನಾವು ಓಪನ್ ಮಾಡಿಡಬೇಕು, ಅಥವಾ ಬಾತ್ರೂಮ್ನ ಕಿಟಕಿ ಏನಿರುತ್ತೆ ಅದನ್ನ ಕಂಪ್ಲೀಟ್ ಆಗಿ ಓಪನ್ ಮಾಡಿ ಇಡಬೇಕಾಗತ್ತೆ. ಆಗ ಮಾತ್ರ ನಮಗೆ ಹೊರಗಿನ ಆಮ್ಲಜನಕ ಬಾತ್ರೂಮ್ ಒಳಗಡೆ ಎಂಟ್ರಿ ಆಗೋದಿಕ್ಕೆ ಸಾಧ್ಯ. ಆಗ gas geyser ಪೂರ್ತಿಯಾಗಿ ಉರಿದು ಆಮ್ಲಜನಕವನ್ನ ಬಳಸಿಕೊಂಡು ಉರಿದು ನಮಗೆ ಬಿಸಿ ನೀರನ್ನ ಕೊಡುತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ತುಂಬಾ ಸಿಂಪಲ್. ನೀವು ಕಿಟಕಿಯನ್ನ ಓಪನ್ ಮಾಡಿ ಅಥವಾ ಮನೆಯ ಡೋರ್ ಅನ್ನ, ಬಾತ್ರೂಮ್ನ ಡೋರ್ ಅನ್ನ ಓಪನ್ ಮಾಡಿಡಿ. ಇಷ್ಟು ಮಾಡಿಟ್ರೆ ನಿಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಎಡವಟ್ಟಾಗೋದು ಎಲ್ಲಿ ಅಂದ್ರೆ, ತುಂಬಾ ಜನ ಬಾತ್ರೂಮ್ಗೆ ಹೋದಂತ ಸಂದರ್ಭದಲ್ಲಿ ಬಾತ್ರೂಮ್ ಡೋರ್ ಅನ್ನ ಸಹಜವಾಗಿ ಎಲ್ಲರೂ ಕೂಡ ಕ್ಲೋಸ್ ಮಾಡ್ತಾರೆ. ಜೊತೆಗೆ ಏನ್ ಮಾಡ್ತಾರೆ, ಕಿಟಕಿಯನ್ನು ಕೂಡ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿ ಬಿಡ್ತಾರೆ. ನಿಮಗೆ gas geyser ಇಲ್ಲ ಅಂತಾದ್ರೆ ಕಿಟಕಿ ಆದ್ರೂ ಕ್ಲೋಸ್ ಮಾಡಿ, ಏನ್ ಬೇಕಾದ್ರೂ ಕ್ಲೋಸ್ ಮಾಡಿ, ಸಮಸ್ಯೆ ಇಲ್ಲ. ಆದ್ರೆ gas geyser ಇದ್ದಾಗ ಅಥವಾ ಬಳಸ್ತಾ ಇದ್ದಾಗ ನೀವೇನಾದ್ರೂ ಕಿಟಕಿಯನ್ನ ಕ್ಲೋಸ್ ಮಾಡಿದ್ರಿ ಅಂತಾದ್ರೆ ಏನ್ ಎಡವಟ್ಟಾಗುತ್ತೆ ಅಂದ್ರೆ, ಬಾತ್ರೂಮ್ನ ಒಳಗಡೆ ಆಮ್ಲಜನಕದ ಎಂಟ್ರಿ ಇರೋದಿಲ್ಲ. ಆಗ ಆಗುವಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, gas geyser ಆಮ್ಲಜನಕ ಸಿಗದಂತಹ ಕಾರಣಕ್ಕಾಗಿ ಅರೆಬರೆ ಉರಿಯುತ್ತೆ. ಆಗ ಕಾರ್ಬನ್ ಮೊನಾಕ್ಸೈಡ್ ಎನ್ನುವಂತ ಒಂದು ಇಂಧನ ಉತ್ಪತ್ತಿ ಆಗುತ್ತೆ. ಅದೇನ್ ಮಾಡುತ್ತೆ, ಹೊರಗಡೆ ಹೋಗೋಕೆ ಸಾಧ್ಯ ಆಗೋದಿಲ್ಲ. ನೀವು ಅಷ್ಟೊತ್ತಿಗಾಗಲೇ ಕಿಟಕಿಯನ್ನ ಕ್ಲೋಸ್ ಮಾಡಿರ್ತೀರಿ, ಮನೆಯ ಬಾತ್ರೂಮ್ನ ಡೋರ್ ಅನ್ನ ಕೂಡ ಕ್ಲೋಸ್ ಮಾಡಿರ್ತೀರಿ. ಆಗ ಕಾರ್ಬನ್ ಮಾನಾಕ್ಸೈಡ್ ಹೊರಗಡೆ ಹೋಗೋದಿಲ್ಲ. ಆಗ ಸಿಗೋದು ನೀವು ಮಾತ್ರ. ಅದು ಆರಾಮಾಗಿ ನಿಮ್ಮ ದೇಹಕ್ಕೆ ಎಂಟ್ರಿ ಕೊಡುತ್ತೆ. ಅದರ ಸಮಸ್ಯೆ ಏನಪ್ಪಾ ಅಂದ್ರೆ, ಈ ಕಾರ್ಬನ್ ಮಾನಾಕ್ಸೈಡ್ಗೆ ಯಾವುದೇ ವಾಸನೆ ಇರೋದಿಲ್ಲ, ಬಣ್ಣ ಇರೋದಿಲ್ಲ, ರುಚಿಯೂ ಕೂಡ ಇರೋದಿಲ್ಲ. ಹೀಗಾಗಿ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗಿದೆ, ಇಲ್ಲೇನೋ ಸಮಸ್ಯೆ ಆಗ್ತಿದೆ, ಹೊರಗಡೆ ಓಡ್ ಹೋಗಬೇಕು, ಬಾತ್ರೂಮ್ ಡೋರ್ ತೆಗಿಬೇಕು, ಕಿಟಕಿ ತೆಗಿಬೇಕು ಅಂತ ಆ ಕ್ಷಣಕ್ಕೆ ನಮಗ್ ಗೊತ್ತಾಗೋದಿಲ್ಲ. ಈ ಕಾರಣಕ್ಕಾಗಿ ಕಾರ್ಬನ್ ಮಾನಾಕ್ಸೈಡ್ನ ನಾವು ಸೈಲೆಂಟ್ ಕಿಲ್ಲರ್ ಅಂತ ಹೇಳಿ ಕರಿತೀವಿ. ಅದು ಆರಾಮಾಗಿ ನಿಮ್ಮ ದೇಹಕ್ಕೆ ಎಂಟ್ರಿ ಕೊಡುತ್ತೆ. ಅದು ಮೊದಲು ಮಾಡುವಂತಹ ಕೆಲಸ ಏನಪ್ಪಾ ಅಂದ್ರೆ, ನಿಮ್ಮ ದೇಹದ ಒಳಗಡೆ ಆಮ್ಲಜನಕ ಏನಿರುತ್ತೆ ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿಬಿಡುತ್ತೆ, ಅಥವಾ ಆಮ್ಲಜನಕದ ಕೊರತೆ ಉಂಟಾಗುತ್ತೆ. ಆಮ್ಲಜನಕದ ಕೊರತೆ ಉಂಟಾಗ್ತಿದ್ದ ಹಾಗೆ ನಿಮ್ಮ ಮೆದುಳು ಕೆಲಸ ಮಾಡೋದು ನಿಲ್ಸುತ್ತೆ, ಹೃದಯ ಕೆಲಸ ಮಾಡೋದು ನಿಲ್ಸುತ್ತೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಕಾರ್ಬನ್ ಮಾನಾಕ್ಸೈಡ್ ನಿಮ್ಮ ದೇಹಕ್ಕೆ ಎಂಟ್ರಿ ಕೊಟ್ಟು ಕೆಲವೇ ಕೆಲವು ಕ್ಷಣಗಳಲ್ಲಿ ನಿಮ್ಮ ಪ್ರಾಣ ಹೊರಟೋಗಿಬಿಡುತ್ತೆ. ಆ ಕಾರಣಕ್ಕಾಗಿ ತುಂಬಾ ಜನ ಹೇಳ್ತಿರ್ತಾರೆ ಈಸಿ ಸಾವು ಎನ್ನುವ ರೀತಿಯಲ್ಲಿ.
ಅಂದ್ರೆ ಅಷ್ಟು ಬೇಗ ಇದು ನಿಮ್ಮ ಪ್ರಾಣವನ್ನು ತೆಗೆದು ಬಿಡುತ್ತೆ ಎನ್ನುವ ಕಾರಣಕ್ಕಾಗಿ. ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಕಾರ್ಬನ್ ಮಾನಾಕ್ಸೈಡ್ ದೇಹದ ಒಳಗಡೆ ಎಂಟ್ರಿ ಕೊಟ್ಟಾಗ ತಲೆ ಸುತ್ತೋದಕ್ಕೆ ಶುರುವಾಗುತ್ತೆ, ವಾಕರಿಕೆ ಬರೋದಕ್ಕೆ ಶುರುವಾಗಿಬಿಡುತ್ತೆ, ಉಸಿರಾಟದ ಸಮಸ್ಯೆ ಶುರುವಾಗ್ಬಿಡುತ್ತೆ, ಆಗ ಕಿರ್ಚೋದಕ್ಕೆ ಸಾಧ್ಯ ಆಗೋದಿಲ್ವಾ, ತಕ್ಷಣವೇ ಡೋರನ್ನು ಓಪನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವಾ? ಆಗೋದಿಲ್ಲ. ಕಾರ್ಬನ್ ಮಾನಾಕ್ಸೈಡ್ ನಿಮ್ಮ ದೇಹಕ್ಕೆ ಎಂಟ್ರಿ ಕೊಟ್ಟು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಪ್ರಾಣವನ್ನು ತೆಗೆದು ಬಿಡುತ್ತೆ. ಆಗ ಕಿರ್ಚಾಡಿ ನೀವು ಡೋರ್ ಓಪನ್ ಮಾಡೋದಕ್ಕಾಗ್ಲಿ ಕಿಟಕಿಯನ್ನು ಓಪನ್ ಮಾಡೋದಕ್ಕಾಗ್ಲಿ ಸಾಧ್ಯವೇ ಆಗೋದಿಲ್ಲ. ಆ ರೀತಿಯಾಗಿ ನಿಮಗೆ ಈ ಕಾರ್ಬನ್ ಮಾನಾಕ್ಸೈಡ್ ಪ್ರಾಣವನ್ನು ತೆಗೆಯುತ್ತೆ. ಹಾಗಾದ್ರೆ gas geyser ಅನ್ನ ಬಳಸುವ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕಾಗತ್ತೆ? ಒಂದು ಬಂಧುಗಳೇ, ನೀವು gas geyser ಅನ್ನ ಅಳವಡಿಕೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಒಂದು, ನೀವು ಯಾವುದೋ ಕಡಿಮೆ ಸಿಗುತ್ತೆ, ಚೀಪ್ ರೇಟ್ ಎನ್ನುವ ಕಾರಣಕ್ಕಾಗಿ ಬೇಕಾಬಿಟ್ಟಿಯಾಗಿ gas geyser ಅನ್ನ ತರಬೇಡಿ. ಒಳ್ಳೆ ಕ್ವಾಲಿಟಿಯ gas geyser ಅನ್ನ ದಯವಿಟ್ಟು ತೆಗೆದುಕೊಂಡು ಬನ್ನಿ. ಅದಾದ ಬಳಿಕ ಅದನ್ನ ಅಳವಡಿಸೋದಿರುತ್ತಲ್ಲ, ಅಲ್ಲೂ ಕೂಡ ನೀವು ಸರಿಯಾದಂತ ಕ್ರಮವನ್ನು ವಹಿಸಲೇಬೇಕು. ಯಾರ್ಯಾರನ್ನೋ ಕರ್ಕೊಂಡು ಬಂದು ನೀವು ಅದನ್ನ ಅಳವಡಿಸೋದಕ್ಕೆ ಹೋಗಬೇಡಿ, ಒಳ್ಳೆ ಟೆಕ್ನಿಷಿಯನ್ಗಳನ್ನ ಕರ್ಕೊಂಡು ಬನ್ನಿ. ಜೊತೆಗೆ ಇತ್ತೀಚೆಗೆ ಒಂದಷ್ಟು ಸೆನ್ಸಾರ್ ಇರುವಂತ ಗ್ಯಾಸ್ ಗೀಸರ್ಗಳು ಬಂದಿವೆ. ಕಾರ್ಬನ್ ಮಾನಾಕ್ಸೈಡ್ ಏನಾದ್ರೂ ಉತ್ಪತ್ತಿ ಆಗ್ತಿದೆ ಅಂತ ಗೊತ್ತಾದ್ರೆ ಅದು ನಿಮಗೆ ಒಂದು ಅಲ್ರಾಮ್ ಸೌಂಡ್ ಬಂದಂಗೆ ಆಗುತ್ತೆ, ಅಥವಾ ನಿಮ್ಮನ್ನ ಎಚ್ಚರಿಸುವ ರೀತಿಯಲ್ಲಿ ಒಂದು ಸೌಂಡ್ ಬರುತ್ತೆ. ಅಂಥದ್ದು ತೆಗೆದುಕೊಂಡು ಬನ್ನಿ. ಇನ್ಸ್ಟಾಲೇಷನ್ ಸಂದರ್ಭದಲ್ಲಿ ಎಷ್ಟು ಎಚ್ಚರಿಕೆಯನ್ನು ವಹಿಸೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಎಚ್ಚರಿಕೆಯನ್ನು ವಹಿಸಿ. ಇದರ ಜೊತೆಗೆ ನೀವು ಮಾಡಲೇಬೇಕಾಗಿರುವಂತ ಕೆಲಸ ಅಂದ್ರೆ, ನಾನು ವಿಡಿಯೋ ಆರಂಭದಿಂದ ಮತ್ತೆ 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 ಪ್ರಸ್ತಾಪ ಮಾಡ್ತಿದ್ದೀನಿ, ಯಾಕಂದ್ರೆ ಒಂದಷ್ಟು ಜನರಿಗೆ ಎಚ್ಚರಿಕೆಯ ಸಂದೇಶ ಇರಲಿ ಎನ್ನುವ ಕಾರಣಕ್ಕಾಗಿ. ಬಾತ್ರೂಮ್ ಚಿಕ್ಕದು ಮತ್ತೊಂದು ಅದೆಲ್ಲವೂ ಕೂಡ ಆಮೇಲೆ ನನ್ನ ವಿಚಾರ. ಆದ್ರೆ ಬಾತ್ರೂಮ್ನಲ್ಲಿ ಕಿಟಕಿ ಇರಲೇಬೇಕು. ಕಿಟಕಿ ಇರೋದು ಮಾತ್ರ ಅಲ್ಲ, gas geyser ಅನ್ನ ಬಳಸ್ತಾ ಇದ್ದೀರಿ ಅಂತ ಆದ್ರೆ ಕಿಟಕಿಯನ್ನ ಓಪನ್ ಇಡ್ಲೇಬೇಕಾಗತ್ತೆ. ಸಾಧ್ಯ ಆದ್ರೆ ತುಂಬಾ ಕಡಿಮೆ ರೇಟಿಗೆ ನಿಮಗೆ ಎಕ್ಸಾಸ್ಟ್ ಫ್ಯಾನ್ ಅಂತೇಳಿ ಒಂದು ಸಿಗುತ್ತೆ, ಅದನ್ನು ತಂದು ಕಿಟಕಿಗೆ ಅಳವಡಿಸಿ. ಆ ಫ್ಯಾನ್ ಜಾಸ್ತಿ ಕೆಲಸ ಮಾಡಿದಷ್ಟು ನಿಮಗೆ gas geyser ಇಂದ ಯಾವುದೇ ಅಪಾಯವೂ ಕೂಡ ಇರೋದಿಲ್ಲ. ಇದೇ ಸಾಧ್ಯ ಆಗೋದಿಲ್ಲ, ನಾವು ಕಿಟಕಿಯನ್ನ ಕ್ಲೋಸ್ ಮಾಡಲೇಬೇಕು, ಡೋರನ್ನ ಕ್ಲೋಸ್ ಮಾಡಲೇಬೇಕು ಅಂತಿದ್ರೆ ಗ್ಯಾಸ್ ಗೀಸರ್ನ ಬಾತ್ರೂಮ್ನಲ್ಲೇ ಅಳವಡಿಸೋಕೆ ಹೋಗಬೇಡಿ, ಬಾತ್ರೂಮ್ ಹೊರಗಡೆ ಅಳವಡಿಸಿ. ಇಲ್ಲ ನಾವು ಬಾತ್ರೂಮ್ನಲ್ಲೇ ಅಳವಡಿಸಬೇಕು, ಆದ್ರೆ ಕಿಟಕಿ ಡೋರನ್ನ ಕ್ಲೋಸ್ ಮಾಡಬೇಕು ಅಂತ ಆದ್ರೆ ನೀವು ಮೊದಲೇ ಗ್ಯಾಸ್ ಗೀಸರನ್ನ ಆನ್ ಮಾಡಿ ಬಕೆಟಿಗೆ ನೀವು ಬಿಸಿನೀರನ್ನ ಬಿಟ್ಟು ಬಕೆಟ್ ತುಂಬಾದ ಬಳಿಕ ಗ್ಯಾಸ್ ಗೀಸರ್ನ ಆಫ್ ಮಾಡಿ ನೀವು ಬಾತ್ರೂಮ್ಗೆ ಹೋಗಿ. ಇಲ್ಲ ನಾವು gas geyser ಆನ್ ಅನ್ನೇ ಇಟ್ಕೊಂಡಿರ್ತೀವಿ, ಬಾತ್ರೂಮ್ಗೆ ಹೋಗ್ತೀವಿ, ಕಿಟಕಿಯನ್ನ ಕ್ಲೋಸ್ ಮಾಡ್ತೀವಿ ಅಂತಾದ್ರೆ ಅಪಾಯವನ್ನ ನೀವೇ ಮೈ ಮೇಲೆ ಎಳ್ಕೊಳ್ತೀರಿ. ದುರಂತಮಯವಾದಂಥ ಒಂದು ಸಾವನ್ನ ಕಾಣುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹೀಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಒಂದಷ್ಟು ಮಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಬಂಧುಗಳೇ, ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.